48,000 ಕೋಟಿ ಎಲ್ಲ ಪ್ರಾಜೆಕ್ಟ್ ಟೋಟಲಿ 43,000.
43,000. ಇನ್ನೆಷ್ಟಾಗುತ್ತೋ ಮುಗಿಯೋಷ್ಟೊತ್ತಿಗೆ.
ಎತ್ತಿನೊಳೆ 8,000 ಕೋಟಿ, ಎತ್ತಿನ ಹೊಳೆ 8,000 ಕೋಟಿ. ಈಗ ಅದು 28,000 ಕೋಟಿ ಆಗಿದೆ. ಮುಂದೆ ಅದು 48,000 ಕೋಟಿಗೆ ಹೋಗ್ತೈತೆ. ಇನ್ನೂ ಪ್ರಾಜೆಕ್ಟ್ ಅಂತೂ ಕಂಪ್ಲೀಟ್ ಆಗಿಲ್ಲ. ನೀವು ಯಾವುದೇ ಫ್ಲೈಓವರ್ ಮಾಡಿ, ಅಂಡರ್ ಪಾಸ್ಗಳು ಮಾಡಿ, 18 ತಿಂಗಳು ಎಲ್ಲದಕ್ಕೂ ಅನುಮತಿ ಇರೋದು. ಯಾವುದಾದ್ರೂ ಮುಗ್ದಿದ್ರೆ ತೋರಿಸಿ ನನ್ನ ಹತ್ರ. ಕಾರ್ಪೊರೇಷನಲ್ಲಿ ಯಾವುದಾದ್ರೂ 18 ತಿಂಗಳಲ್ಲಿ ಮುಗಿಸಿರೋದು ಯಾವುದೂ ಇಲ್ಲ. ಎಲ್ಲ 4 ವರ್ಷ, 5 ವರ್ಷ, 6 ವರ್ಷ. ಈಜಿಪುರ ಫ್ಲೈಓವರು 12 ವರ್ಷ, 1 ಕಿಲೋಮೀಟ್ರು ಇಲ್ಲ, ಅದು ಅರ್ಧ ಕಿಲೋಮೀಟ್ರಾ?
2 ಕಿಲೋಮೀಟರ್, 2 ಕಿಲೋಮೀಟರ್ ಅದ್ರಲ್ಲಿ ಒಂದೇ ಮಾಡಿರೋದು 1 ಕಿಲೋಮೀಟ್ರ್.
ಹಾಂ, 1 ಕಿಲೋಮೀಟರ್ ಮಾಡಿರೋದು ಅದರಲ್ಲಿ.
ಅದೊಂಥರ ಹಿಂಗೆ ಹೋಗ್ಬೋದು ಅಷ್ಟೇ, ಟೇಕ್ ಆಫ್.
ಈಜಿಪುರದ್ದು 10 ವರ್ಷ ಆಗೋಯ್ತು. ಅದು ಮೇಲೆ ಭೂಮಿ ಮೇಲೆ ಮಾಡಕ್ಕೆ ನಿಮ್ಮ ಕೈಲಿ 10 ವರ್ಷ ಆತೈತೆ ಅಂದ್ರೆ, ಭೂಮಿ ಮಳೆ ಒಳಗಡೆ ಮಾಡಕ್ಕೆ ನಿಮ್ಗೆ 200 ವರ್ಷ ದಾಟ್ರೂ ಆಗಲ್ಲ. ನಾವ್ಯಾರು ನೋಡಂಗಿಲ್ಲ ಈ ಟನಲ್ ರಸ್ತೆನ, ನಾವ್ಯಾರು ನೋಡಂಗಿಲ್ಲ. ನೆಕ್ಸ್ಟ್ ಜನ್ರೇಷನ್ ಅವ್ರು ನೋಡ್ಬೇಕಷ್ಟೇ ಈ ಟನಲ್ ರಸ್ತೆ. ಮರಿ ಮಕ್ಕಳು ನೋಡ್ಬೇಕು. ಇವತ್ತು ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಪರಿಸ್ಥಿತಿ ಕುಸಿದೋಗಿದೆ. ನೀವು ಮತ್ತೆ ಈ ತರದ ಪ್ರೋಗ್ರಾಮ್ ಮಾಡೋದ್ರಿಂದ ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಏನಾಗ್ಬೋದು ಅನ್ನೋದಕ್ಕೆ ಯೋಚನೆ ಮಾಡಬೇಕು. ಬೆಂಗಳೂರು ಜನ ಯೋಚನೆ ಮಾಡ್ತಾ ಇದ್ದಾರೆ. ಈ ಟನಲ್ ರೋಡ್ ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು 16,000ದಿಂದ 18,000 ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಇಲ್ಲ ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ 20,000.
ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ 20,000 ಕೊಡ್ಬೇಕು ಅವನು ತಿಂಗಳಿಗೆ. ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರು, ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು EMI ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಆರಾಮ್ಸೆ 20,000 ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು ಆರಾಮ್ಸೆ ನಿಮ್ಗೆ. ಯಾರು ಮಾಡ್ತಾರೆ ಇದು? 20,000 ರೂಪಾಯಿ ಕೊಟ್ಟು ಯಾರು ಹೋಗುವಂಥವ್ರು ಯಾರಿದ್ದಾರೆ? ಮತ್ತೆ ನಮ್ಮ ಅಶ್ವಥ್ ನಾರಾಯಣ ಅವರು ನಿನ್ನೆಯಿಂದ ನನಗೆ ನಿರಂತರವಾಗಿ ಕಾಲ್ ಮೇಲೆ ರಿಂಗ್ ಆಗ್ತಾನೆ ಇದೆ ಟೋನು ಇದು ಅಂತ. ಅಣ್ಣ, ನನ್ಗೆ ಮಲ್ಲೇಶ್ವರದಲ್ಲಿ ಔಟ್ಲೆಟ್ ಕೊಟ್ಬಿಟ್ಟಿದ್ದಾರೆ, ಇನ್ಲೆಟ್ ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಪೂರ್ತಿ ಟ್ರಾಫಿಕ್ ಸ್ಯಾಂಕಿ ಕೆರೆ ಕೆರೆ ಹತ್ರ, ಸ್ಯಾಂಕಿ ಕೆರೆ ಕೆರೆ ಹತ್ರ ಕೊಟ್ಟಿದ್ದಾರೆ.
ಸ್ಯಾಂಕಿ ಸರ್. ದಕ್ಷಿಣದಲ್ಲಿ ಲಾಲ್ಬಾಗು, ಉತ್ತರದಲ್ಲಿ ಸ್ಯಾಂಕಿ.
ದಕ್ಷಿಣದಲ್ಲಿ ಲಾಲ್ಬಾಗ್ ಕೆರೆ ಮುಣುಗ್ತೈತೆ. ಪಾಪ ಸ್ಯಾಂಕಿ ಕೆರೆನ ಬಹಳ ಅಭಿವೃದ್ಧಿ ಮಾಡಿದಾರೆ ಅಲ್ಲಿ. ಏನ್ ಸಾವಿರಾರು ಜನ ವಾಕ್ ಮಾಡ್ತಾರಲ್ಲಿ.
ಅಲ್ಲಿ ಆ ಟ್ಯಾಂಕ್ ಹತ್ರನೇ,
ಬಂಡ
ಬಂಡ್ ಹತ್ರ ಔಟ್ಲೆಟ್ ಇನ್ಲೆಟ್ ಬಂದಿದೆ. ಈಗಲೇ ಅಲ್ಲಿ ಆ ರೋಡ್ ಮಾಡಕ್ಕೆ ಕಳೆದ 10 ವರ್ಷದಿಂದ ಟ್ರೈ ಮಾಡ್ತಾ ಇದ್ರಿ. ಕೋರ್ಟಿಂದ ಸ್ಟೇ ಇದ್ದು ಸ್ಕೂಲ್ ಹತ್ರ, ಸ್ಟೆಲಾ ಮೇರಿಸ್ ಸ್ಕೂಲ್ ಆಗ್ತಾನೆ ಇಲ್ಲ. ರೋಡ್ ಅಲ್ಲಿ ಇರೋ ರೋಡ್ನೇ ಮಾಡಕ್ಕೆ ಆಗ್ತಾನೆ ಇಲ್ಲ, ಕೋರ್ಟ್ ಸ್ಟೇ ತಂದು ಆಗಿದೆ. ಇನ್ನ ನೀವು ಔಟ್ಲೆಟ್ ಇನ್ಲೆಟ್ ಮಾಡಿದ್ರೆ ಮಲ್ಲೇಶ್ವರದ ಕತೆ ಏನು?
ಇವರೇ ಪ್ರತಿಭಟನೆ ಮಾಡಿ.
ಇವರೇ ಪ್ರತಿಭಟನೆ, ಕಾಂಗ್ರೆಸ್ ಅವರೇ ಪ್ರತಿಭಟನೆ ಮಾಡಿ ರೋಡ್ಗೆ ಸ್ಟಾಪ್ ಮಾಡಿದ್ದಾರೆ. ಇಲ್ಲಿ ಇವಾಗ ಹೆಂಗ್ ಮಾಡ್ತಾರೆ ಅಲ್ಲಿ? ನಾನು ಅವ್ರಿಗೆ ಪ್ರಶ್ನೆ, ನೀವೇ ಅಲ್ಲಿ ಸ್ಯಾಂಕಿ ಟ್ಯಾಂಕ್ ರೋಡ್ ಮಾಡುವಾಗ ಕಾಂಗ್ರೆಸ್ ಅವರೆಲ್ಲ ಹೋಗಿ ಪ್ರತಿಭಟನೆ ಮಾಡಿ ನಿಲ್ಸಿದ್ರಿ. ಅದೇ ಜಾಗದಲ್ಲಿ ಇವತ್ತು ಇನ್ಲೆಟ್ ಔಟ್ಲೆಟ್ ಮಾಡ್ತಾ ಇದ್ದೀರಲ್ಲ, ನಿಮಗ್ ಮಾನ ಮರ್ಯಾದೆ ಇದೆಯಾ? ಯಾವ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಔಟ್ಲೆಟ್ ಮಾಡಿದ್ರಿ? ಈಗಲೇ ಮಲ್ಲೇಶ್ವರ ಜಾಮ್ ಆಗಿದೆ, ವಿಧಾನಸೌಧಕ್ಕೆ ಹೋಗುವಂತ ದಾರಿ ಅದು. ಅಲ್ಲೇ ನೀವು ಇನ್ಲೆಟ್ ಔಟ್ಲೆಟ್ ಮಾಡಿದ್ರೆ ನಾಳೆ ಅಸೆಂಬ್ಲಿ ನಡೆಯೋದೇ ಡೌಟು.